ಪ್ರಿಯ ಶ್ರೀ Kalikadevi ಭಕ್ತರೇ, ನಮಸ್ಕಾರ. ಈ ವಿಡಿಯೋವನ್ನು ವೀಕ್ಷಿಸಲು ಸಮಯ ತೆಗೆದುಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನೈಸರ್ಗಿಕ ವಿಕೋಪಗಳು ಏನು ಮಾಡುತ್ತವೆ ಎಂಬುದು ನಮಗೆಲ್ಲರಿಗೂ ತಿಳಿದಿದೆ ಅಲ್ಲವೇ? ಮೇ ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸಂಭವಿಸಿದ ಈ ದೊಡ್ಡ ವಿಪತ್ತಿನಿಂದ ಶ್ರೀ Kalikadevi ತನ್ನ ಎಲ್ಲಾ ಮಕ್ಕಳನ್ನು ರಕ್ಷಿಸುವ ದೈವಿಕ ಹಸ್ತಕ್ಷೇಪವನ್ನು ವೀಕ್ಷಿಸಲು ನೀವು ಇಲ್ಲಿದ್ದೀರಿ. ಸರ್ವಶಕ್ತ ಶ್ರೀ ಕಾಳಿಕಾದೇವಿಯ ಆಶೀರ್ವಾದವನ್ನು ಕೋರಿ ದೇವಾಲಯಕ್ಕೆ ಭೇಟಿ ನೀಡುವ ಎಲ್ಲ ಭಕ್ತರಿಗೆ ಇದು ಅತ್ಯಂತ ಸಾಮಾನ್ಯವಾದ ಬೇಸಿಗೆಯ ದಿನವಾಗಿತ್ತು. ಮಧ್ಯಾಹ್ನದ ನಂತರ ವರುಣ ಭಗವಾನ್ ಎಲ್ಲರಿಗೂ ವಿಭಿನ್ನ ಯೋಜನೆಗಳನ್ನು ಹೊಂದಿದ್ದರು. ಆಕಾಶವು ಸಂಪೂರ್ಣವಾಗಿ ತೆರೆದುಕೊಂಡಿತು. ಮಳೆ ಆರಂಭಗೊಂಡಿದ್ದು, ತೀವ್ರತೆ ಏಕಾಏಕಿ ಎಲ್ಲರನ್ನೂ ಅಚ್ಚರಿಗೆ ದೂಡಿದ್ದು. ಎಂದಿನಂತೆ ಸುಮಾರು ಇಪ್ಪತ್ತೈದು ಮೈನಸ್ ಮೂವತ್ತು ಮಂದಿ ಭಕ್ತರು ಶ್ರೀ ಕಾಳಿಕಾಂಬ ದೇವಸ್ಥಾನದ ಗರ್ಭಗುಡಿಯಲ್ಲಿ ಆಶ್ರಯ ಪಡೆದಿದ್ದಾರೆ. ನಂತರ ಎಲ್ಲರನ್ನೂ ಬೆಚ್ಚಿ ಬೀಳಿಸುವ ಸತ್ಯದ ಕ್ಷಣ ಬಂದಿತು. ದೇವಸ್ಥಾನದ ಪಕ್ಕದಲ್ಲಿದ್ದ ಬೃಹತ್ ಮರಕ್ಕೆ ದೀಪದ ಹೊಡೆತದಿಂದ ಮರವು ನಾಶವಾಯಿತು. ದೊಡ್ಡ ಕೊಂಬೆಗಳು ದೇವಾಲಯದ ಗರ್ಭಗುಡಿಯ ಮೇಲೆ ಬೀಳುತ್ತವೆ. ಖಾಸಗಿ ಇನ್ನಷ್ಟು ಸೇರಿಸಲು ವಿದ್ಯುತ್ ಕಂಬಗಳು ಸಹ ಹೊಡೆದವು ಮತ್ತು ನಿರ್ನಾಮವಾಗುತ್ತದೆ. ನೀವು ವಿಡಿಯೋದಲ್ಲಿ ನೋಡುತ್ತಿರುವ ಆ ಆಟೋ ಪಕ್ಕದಲ್ಲೇ ಇರುವ ಎರಡು ಕಾರುಗಳಲ್ಲಿ ನಾವು ಆಶ್ರಯ ಪಡೆದಿದ್ದೆವು. ಈ ಬಾರಿ ಮಳೆ, ಗುಡುಗು, ಮಿಂಚಿನ ನಡುವೆ ನಮಗೆ ಶ್ರೀ ರವಿ ಗುರುಗಳು ಅವರಿಂದ ದೂರವಾಣಿ ಕರೆ ಬಂದಿದೆ. ಅವರು ಆ ವಾಹನವನ್ನು ತಕ್ಷಣವೇ ಬೇರೆ ಸ್ಥಳಕ್ಕೆ ಸ್ಥಳಾಂತರಿಸಿ ಎಂದು ಹೇಳಿದರು. ಎರಡು ಕಾರುಗಳು ಕೇವಲ ಐವತ್ತರಿಂದ ಅರವತ್ತು ಮೀಟರ್ ದೂರದಲ್ಲಿ ಮತ್ತೊಂದು ಕಡೆಗೆ ಚಲಿಸಿದವು. ಎರಡು ನಿಮಿಷಗಳ ಮಿಂಚು ಮರವನ್ನು ಹೊಡೆಯುತ್ತದೆ. ಕಾರಿನಲ್ಲಿ ನಾವು ಎರಡು ನಿಮಿಷದಲ್ಲಿ ಸಾವು ತಪ್ಪಿಸಿಕೊಂಡಿದ್ದೇವೆ. ನೀವು ಹೇಗೆ ನಂಬುತ್ತೀರಾ? ದೇವಿಯು ಶ್ರೀ ರವಿ ಗುರುಗಳು ಅವರಿಗೆ ಸೂಚಿಸುತ್ತಾರೆ. ಅವರು ನಮಗೆ ಫೋನ್ ಮೂಲಕ ಕರೆ ಮಾಡುತ್ತಾರೆ. ನಾವು ಬೇರೆ ಸ್ಥಳಕ್ಕೆ ಹೋಗುತ್ತೇವೆ. ಮತ್ತೊಂದು ಪವಾಡ ನಡೆಯುತ್ತದೆ. ಓಹೋ, ಆಟೋದೊಳಗೂ ಇಬ್ಬರು ಇದ್ದರು. ಮರಗಳು ಆಟೋವನ್ನು ಧ್ವಂಸಗೊಳಿಸಿದ ನಂತರ ಅವರು ಯಾವುದೇ ಗೀರುಗಳಿಲ್ಲದೆ ಆಟೋದಿಂದ ಹೊರನಡೆದರು. ನೀವು ಅದನ್ನು ನಂಬಬಹುದೇ? ಮತ್ತೆ ಬೇರೆ ಯಾರೂ ಅಲ್ಲ, ದೇವಿಯು ನಮ್ಮೆಲ್ಲರನ್ನೂ ಆ ಕ್ಷಣವನ್ನು ನೋಡಿಕೊಂಡಿದ್ದಾಳೆ ಮತ್ತು ನಾವೆಲ್ಲರೂ ಅವಳಿಗೆ ಹೃದಯಪೂರ್ವಕವಾಗಿ. ಮಳೆಯಿಂದ ಆಶ್ರಯ ಪಡೆಯಲು ಒಳಗಿದ್ದ ಇಪ್ಪತ್ತೈದು ಮೈನಸ್ ಮೂವತ್ತು ಭಕ್ತರು ಮತ್ತು ದೇವಾಲಯದ ಸಿಬ್ಬಂದಿಗೆ ಏನಾಯಿತು ಎಂದು ಈಗ ನೀವೆಲ್ಲರೂ ಆಶ್ಚರ್ಯ ಪಡುತ್ತೀರಿ ಅಲ್ಲವೇ? ಸಂಭವಿಸಿದ ಇಡೀ ಪ್ರಕೃತಿ ವಿಕೋಪದಲ್ಲಿ ಒಬ್ಬರೂ ಗಾಯಗೊಂಡಿಲ್ಲ. ಒಂದು ಸಂಪೂರ್ಣ ಪವಾಡ. ಎಲ್ಲರೂ ಸ್ಕ್ರಾಚ್ ಇಲ್ಲದೆ ದೇವಸ್ಥಾನದಿಂದ ಹೊರಬಂದರು.
ಶ್ರೀ Kalikadevi ವಿಗ್ರಹವು ಅಂದು ಇಂದಿಗೂ ಅಸ್ಪೃಶ್ಯವಾಗಿ ಉಳಿದಿದೆ. ಇಲ್ಲಿ ಆಕೆಯ ಶಕ್ತಿಯುತ ಉಪಸ್ಥಿತಿಯು ದುರಂತದ ಸಮಯದಲ್ಲಿ ಹಾಜರಿದ್ದ ಪ್ರತಿಯೊಬ್ಬ ಭಕ್ತರು ಮತ್ತು ಇಡೀ ಭಕ್ತರಹಳ್ಳಿ ಗ್ರಾಮದ ನಿವಾಸಿಗಳು ಅನುಭವಿಸುತ್ತಾರೆ. ಸ್ಥಳೀಯವಾಗಿ ಎಲ್ಲರೂ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳು ಕೈಜೋಡಿಸಿದರು ಮತ್ತು ಅದ್ಭುತ ಜಂಟಿ ಕಾರ್ಯಾಚರಣೆಯನ್ನು ದೇವಾಲಯದ ಪಾವಿತ್ರ್ಯತೆಯನ್ನು ಮರುಸ್ಥಾಪಿಸಿದರು ಮತ್ತು ರಾತ್ರಿಯ ಎಂಟು ಮೈನಸ್ ಹತ್ತು ಗಂಟೆಗಳಲ್ಲಿ ಅದನ್ನು ಮಾಡುವಲ್ಲಿ ಯಶಸ್ವಿಯಾದರು. ಮರುದಿನ ದೇವಾಲಯವು ಭಕ್ತರಿಗೆ ತನ್ನ ನಿಯಮಿತ ಕಾರ್ಯಾಚರಣೆಯನ್ನು ಮತ್ತೊಂದು ಸಾಮಾನ್ಯ ದಿನವಾಗಿ ಮುಂದುವರೆಸಿತು ಮತ್ತು ಇನ್ನೂ ಸಾಮಾನ್ಯ ದಿನದಂತೆ ಎಲ್ಲರಿಗೂ ಅನುಕೂಲ ಕಲ್ಪಿಸುತ್ತದೆ. ಹೌದು, ಪವಾಡಗಳು ಸಂಭವಿಸುತ್ತವೆ. ನಾವು ಅದನ್ನು ಇಲ್ಲಿ ಲೈವ್ ಆಗಿ ಅನುಭವಿಸಿದ್ದೇವೆ. ದೇವಿಯು ಎಂದಿನಂತೆ ದೇಶದ ವಿವಿಧ ಭಾಗಗಳಿಂದ ಬರುವ ಎಲ್ಲ ಭಕ್ತರನ್ನು ಬರಮಾಡಿಕೊಳ್ಳುತ್ತಾ ಎಲ್ಲರಿಗೂ ಅನುಗ್ರಹಿಸುತ್ತಿದ್ದಾಳೆ. ಇಡೀ ಪ್ರಕ್ರಿಯೆಯ ಭಾಗವಾಗಿ ಅದು ವಾಮಾಚಾರ, ಭೂತಪ್ರೇತ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಎಷ್ಟು ಸಂಕೀರ್ಣವಾಗಿರಲಿ, ದೇವಿಯು ಅದನ್ನು ತ್ರಿಶೂಲ ಪವಾಡ, ತ್ರಿಶೂಲ ಹೋಮ ಅಥವಾ ಸ್ಮಶಾನ ಹೋಮದಿಂದ ನೋಡಿಕೊಳ್ಳುತ್ತಾಳೆ. ಈ ಭಕ್ತರಹಳ್ಳಿ ಶ್ರೀ ಕಾಳಿಕಾಂಬ ದೇವಸ್ಥಾನಕ್ಕೆ ಭೇಟಿ ನೀಡಲು ಮತ್ತು ಶಕ್ತಿಯುತ ದೇವಿಯ ಆಶೀರ್ವಾದ ಪಡೆಯಲು ಪ್ರತಿಯೊಬ್ಬರನ್ನು ಸ್ವಾಗತಿಸಲು ನಾವು ಈ ಅವಕಾಶವನ್ನು ಬಳಸಿಕೊಳ್ಳುತ್ತೇವೆ. ನಿಮ್ಮ ಸಮಯಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಜೈ ಶ್ರೀ ಕಾಳಿಕಾಂಬೆ. ದಯವಿಟ್ಟು ಮುಂದುವರಿಯಿರಿ ಮತ್ತು ಇತರ ಭಕ್ತರ ಲೈವ್ ಅನುಭವಗಳನ್ನು ನೋಡಲು ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ಅವಳನ್ನು ನಂಬಿ, ನಂಬಿ ಮತ್ತು ಶರಣಾಗಿ. ಈ ದೈವಿಕ ಪ್ರಯಾಣವನ್ನು ಅನುಭವಿಸಲು ನಾವು ನಿಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇವೆ.
ॐ श्री कालिकायै नमः। गलद्रक्तमुण्डावली कण्ठमाला महाघोररावासुदंष्ट्राकराला विवस्त्रा श्मशानालया मुक्तकेशी महाकालकामाकुला कालिकेयम्। भुजे वामयुग्मे शिरोसिं दधाना वरं दक्षयुग्मे भयं वै तथैव सुमध्यापि तुङ्गस्तनाभारनम्रा लसद्रक्तसृक्कद्वया सुस्मितास्या। शवद्वन्द्वकर्णावतंसा सुकेशी लसत्प्रेतपाणिं प्रयुक्तैककाञ्ची शवाकारमञ्चाधिरूढा शिवाभिश्चतुर्दिक्षु शब्दायमानाभिरेजे।
विरञ्च्यादिदेवास्त्रयस्ते गुणास्त्रीं समाराध्य Kali ं प्रधाना बभूवुः। अनादिं सुरादिं मखादिं भवादिं स्वरूपं त्वदीयं न विन्दन्ति देवा। जगन्मोहनीयं तु वाग्वादिनीयं सुहृत्पोषिणी शत्रुसंहारणीयं वचस्तम्भनीयं किमुच्चाटनीयं स्वरूपं त्वदीयं न विन्दन्ति देवा। इयं स्वर्गदात्री पुनः कल्पवल्ली मनोजास्तु कामान् यथार्थं प्रकुर्यात् तथा ते कृतार्था भवन्तीति नित्यम्।
ನಿಮ್ಮ ಮನೆ ಒಳಗಡೆ ಕತ್ಲಿದೆ, ಬೆಳಕಿದೆಯಾ?
ಮನೆ ಒಳಗಡೆ ಸ್ವಲ್ಪ ಸ್ವಲ್ಪ ಮಬ್ಬು ಮಬ್ಬು ಥರ ಇದೆ ಸ್ವಾಮಿ.
ಹಾಂ, ಆಚೆಗಡೆ
ಆಚೆ ಕಡೆ ಎಲ್ಲ ಬೆಳಕಿದೆ.
ಚೆನ್ನಾಗಿದೆ ಮನೆ.
ಹ್ಞೂ.
ಒಳಗಡೆ ನೋಡಿ, ಏನಾದರೂ ತೊಂದರೆ ಇದೆಯಾ? ನಿಮಗೆ ಜಮೀನು ಏನಾದರೂ ಇದೆಯಾ?
ಜಮೀನಿದೆ, ತಗರಾರಲ್ಲಿ ಇದೆ ಸ್ವಾಮಿ ಅದೆಲ್ಲ.
ಹ್ಞೂ. ಮನೆ ಒಳಗೆ ನಿಮಗೆ ಏನಾದರೂ ತೊಂದರೆ ಆಗಲಿ ಅಥವಾ ಏನಾದರೂ ಓಡಾಡೋದು ಆಗುತ್ತೇನೋ ನೋಡಿ.
ಏನೂ ಇಲ್ಲ ಸ್ವಾಮಿ.
ಏನು ಆ ಥರ ಓಡಾಡೋದು ಏನಿಲ್ಲ. ಜಮೀನು ಎಷ್ಟು ದಿವಸ, ಎಷ್ಟು ಜನದಿಂದ ಇದೆ?
ಒಂದು ಜಾಗದಲ್ಲಿ ಇದೆ ಸ್ವಾಮಿ ಅದು, ಗದ್ದೆ ನಮ್ಮದು.
ಹ್ಞೂ.
ಬೇರೆಯವರು ಇದು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಅದನ್ನು.
ಹಾಂ ಹಾಂ.
ಅಷ್ಟರೊಳಗಡೆ ಈ ಅಮ್ಮನೇ ಇಲ್ಲಿ ಮಾಡ್ಸೋನೇನಪ್ಪ?
ಅದು ಮುಗಿಸ್ಕೊಂಬಂದ್ಮೇಲೆ ನಾನು ನನ್ನ ದಾರಿ ಕೊಡ್ತೀನಿ ಇಲ್ಲಿಗೆ.
ಇಲ್ಲೂ ಕೊಡ್ತೀಯಾ? ಸರಿ. ಈಗ ಇಲ್ಲೇ ಪರಿಹಾರ ಯಾ ಸದ್ಯಕ್ಕೆ ಯಾರಾದರೂ ಬರೋಕ್ಕೆ ದಾರಿ ಮಾಡು. ಸುಬ್ರಹ್ಮಣ್ಯಕ್ಕೆ ಹೋಗು, ಬರ್ತೀನಿ. ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಷ್ಟೊತ್ತಿಗೆ ಶೂನ್ಯ ಮಾಸ ತಪ್ಪುತ್ತೆ, ಆಗತ್ತಾ?
ಆಗುತ್ತೆ.
ಈಗ ನಾಳೆ ನೀನು ಸ್ಥಾನಕ್ಕೆ ಬರಬೇಕು ಅಂದ್ಕೊಂಡಿದ್ದೋ, ಒಂದು ಪ್ರಸಾದ ಕೇಳ, ಒಂದು ಲಕ್ಷ್ಮೀ ಸ್ಥಾನಕ್ಕೆ ಬೇರೆ ಜಾಗಕ್ಕೆ ಕೇಳೋಕ್ಕೆ ಬ ಅಲ್ಲಿ ಬರೋದ್ ಬದಲು ಇಲ್ಲೇ ವಾಗ್ದಾನ ಕೊಡ್ತೀಯ, ಅಲ್ಲಿಗೆ ಬರಬೇಕಾ?
ನಾನು ಇದ್ದಿದ್ದಲ್ಲಿ, ಪೂಜೆ ಮಾಡಿದ್ದಲ್ಲಿ, ಕೇಳಿದ್ದಲ್ಲಿ, ಇಲ್ಲಿಗೆ ಬಂದು ಇಲ್ಲೇ ಕೇಳ್ತೀನಿ ಅಂದರೆ
ಹೌದು ಹೌದು. ಅಲ್ಲಪ್ಪ, ನಿನ್ನೆ ಬಂದಿದ್ವಲ್ಲ, ತಿರುಗಿ ನಾಳೆಗೆ ಬರಬೇಕಾ? ಸಮಯ ಇದೆಯಾ?
ಬರ್ಬೇಕಂತ ಕೇಳ್ತಿರೋದು.
ಅಲ್ಲ, ನಾನು ಬರೋಕ್ಕಾಗತ್ತಾ ನೀನು? ನಾಳೆಗೆ ಅವ್ನಿಗೆ ಏನಾದರೂ ಕಾಲೇಜ್ ಇದ್ದರೆ ನಾನು ಕರ್ಕೊಂಡು ಹೋಗೋರೆ, ಅದಕ್ಕೋಸ್ಕರ ಕೇಳ್ತಾ ಇರೋದು ನಿನ್ನ. ಇಲ್ಲಾಂದ್ರೆ ನಾನೇನು ಬರ್ತಿ ಬರದೇ ಬಿಡ್ತೀನಿ, ತಿಂಗಳು ತಿಂಗಳು ಬರ್ತೀನಿ.
ನೋಡೋಣ, ಬರೋಂಗೆ ಮಾಡ್ತೀನಿ ನಾಳೆ ನಿನಗೆ ಕರ್ಸ್ಕೊಳಂಗೆ ಮಾಡ್ತೀನಿ ನಾನು.
ಅಲ್ಲೇ ಕೊಡ್ತೀಯ ಪ್ರಸಾದ?
ನಾನು ಅಲ್ಲೇ ಕೊಡೋದು, ಇಲ್ಲಿ ಎಲ್ಲೂ ಕೊಡೋಲ್ಲ.
ಸರಿ ಆಯಿತು, ನೀನು ಅಲ್ಲೇ ಕೊಡು.
ನೀನು ಅಲ್ಲೇ ಬರಬೇಕು.
ಹ್ಞೂ, ಅಲ್ಲೇ ಬಂದು ಕೊಡು, ತೊಂದರೆ ಇಲ್ಲ. ಅಲ್ಲಿ ನಾಳೆ ಬರೋ ಥರ ನೀನು ಅಲಂಕಾರ ತೆಗಿತೀವಿ ಅಂದವರೆಲ್ಲ ಬರ್ತೀವಿ. ನೀನು ಅಲ್ಲಿಗೆ ಬರೋಕ್ಕೆ ದಾರಿ ಕೊಡು. ಏನಾದರೂ ಕ್ಲಾಸ್ ಇಲ್ಲ ಅಂದರೆ ಕರ್ಕೊಂಬರ್ತಾನೆ ಮಗ, ಆಗ್ಬೋದಾ? ಈಗ ಮಗೊಂದು ಎಕ್ಸಾಮ್ ಇದೆಯಲ್ಲ ಮುಂದಿನ ವಾರ ಎರಡನೇ ತಾರೀಕಿಂದ, ಅದಕ್ಕೆ ಎಲ್ಲ ಸಪೋರ್ಟ್ ಕೊಡ್ತೀಯನಪ್ಪ ಎಕ್ಸಾಮ್ಗೆ? ಹ್ಞೂ.
ಸ್ವಲ್ಪ ಏರುಪೇರು ಇದೆ.
ಹ್ಞೂ, ಅಲ್ಲೇ ಅವರೆಲ್ಲ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂದವರೆಲ್ಲ.
ನೋಡ್ತೀನಿ. ಹ್ಞೂ, ಐತೆ ಏರುಪೇರು, ನೋಡ್ತೀನಿ ನಾನು ಮಾಡಿಸ್ಕೊಡ್ತೀನಿ.
ಇಲ್ಲಿಗ ಅಡ್ಮಿಷನ್ ಆಗಿರೋ ಕಾಲೇಜಲ್ಲಿ ಏನು ತೊಂದರೆ ಕೊಡಲ್ಲ ತಾನೆ ಅವರೇ? ಅವ್ರ ಪ್ರಿನ್ಸಿಪಾಲ್ ನೋಡಿದೇನಪ್ಪ ಅವತ್ತು ಅಡ್ಮಿಷನ್ ಗೊತ್ತಾಗ ಸ್ವಲ್ಪ ಇದು ಮಾಡಿದ್ರು ಬೇಡ.
ಇಲ್ಲ ಇಲ್ಲ, ಬಗ್ಗಿಸ್ತಾರೆ ಅವರು.
ಮುಗಿಸ್ತಾರೆ ಅವರು. ಅವ್ರನ್ನೇ ಅವ್ರ ಹತ್ರನೇ ಕೇಳ್ಕೊಂಡ್ಲ ನಾನು,
ಬಗ್ಗಿಸ್ಕೊಂತಾರೆ. ಹ್ಞೂ, ಅವ್ರ ಹತ್ರನೇ ಕೇಳು, ಅವ್ರು ಮಾಡಿಸ್ಕೊಡ್ತಾರೆ.
ಅವ್ರು ಮಾಡಿಸ್ಕೊಡ್ತಾರೆ.
ಹ್ಞೂ,
ಸರಿ ಆಯ್ತು, ಅವ್ರನ್ನೇ ನಾನು ಕೇಳ್ಕೊತೀನಿ. ಇಲ್ಲಿ ಏನೂ ಸಮಸ್ಯೆ ಆಗಿಲ್ದಂಗೆ ವ್ಯವಸ್ಥೆ ದಾರಿ ಬ ಬಿಟ್ಕೊಡಪ್ಪ.
ಆಯಿತು.
ಹ್ಞೂ, ಈಗ ನೋಡಪ್ಪ, ನನಗೆ ಒಂದು ಎರಡು ಕಡೆ ಲಕ್ಷ್ಮಿ ಬರ್ಬೇಕು, ಅದು ಹೆಂಗೆ ಮಾಡ್ತೀಯಾ? ದಾರಿ ತೋರಿಸ್ತೀಯಾ? ಇಲ್ಲ ಅಮ್ಮನೇ ತೋರಿಸ್ತದ ಈಗ ನೀನು ಹೇಳು. ಏನಪ್ಪ? ಹ್ಞೂ, ಯಾರು ತೋರಿಸ್ತೀರ?
स्वरूपं त्वदीयं न विन्दन्ति देवा। सुरापानमत्ता सुभक्तानुरक्ता
ಮನೆ ಒಳಗಡೆ ಕತ್ಲಿದೆ, ಬೆಳಕಿದೆಯಾ?
ಮನೆ ಒಳಗಡೆ ಸ್ವಲ್ಪ ಸ್ವಲ್ಪ ಮಬ್ಬು ಮಬ್ಬು ಥರ ಇದೆ ಸ್ವಾಮಿ.
ಹಾಂ, ಆಚೆ ಕಡೆ
ಆಚೆ ಕಡೆ ಎಲ್ಲ ಬೆಳಕಿದೆ.
ಚೆನ್ನಾಗಿದೆ ಮನೆ.
ಹ್ಞೂ.
ಹಾಂ, ಒಳಗಡೆ ನೋಡಿ ಏನಾದರೂ ತೊಂದರೆ ಇದೆಯಾ? ನಿಮ್ಮದು ಜಮೀನು ಏನಾದರೂ ಇದೆಯಾ?
ಜಮೀನಿದೆ, ತಗರಾಲಲ್ಲಿದೆ ಸ್ವಾಮಿ ಅದೆಲ್ಲ.
ಹಾಂ, ಇದೆ ಇದೆ. ಮನೆ ಒಳಗಡೆ ನೋಡಿ ಏನಾದರೂ ತೊಂದರೆ ಇದೆಯಾ ಅಥವಾ ಏನಾದರೂ ಓಡಾಡೋ ಥರ ಇದೆಯಾ ನೋಡಿ.
ಏನೂ ಇಲ್ಲ ಸ್ವಾಮಿ.
ಏನು ಆ ಥರ ಓಡಾಡೋದೇನಿಲ್ಲ. ಜಮೀನು ಎಷ್ಟು ಪ್ಲೇಸ್ ಇದೆ, ಎಷ್ಟು ಜಾಗದಲ್ಲಿದೆ?
ಒಂದು ಜಾಗದಲ್ಲಿದೆ ಸ್ವಾಮಿ ಅದು ಗದ್ದೆ ನಮ್ಮದು.
ಹ್ಞೂ
ಬೇರೆಯವರು ಇದು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಅದನ್ನು.
ಹಾಂ.
ಅಷ್ಟರೊಳಗಡೆ ಈ ಅಮ್ಮನೇ ಇಲ್ಲಿ ಮಾಡ್ಸೋನೇನಪ್ಪ?
ಹ್ಞೂ, ಅದು ಮುಗಿಸ್ಕೊಂಬಂದ್ಮೇಲೆ ನಾನು ದಾರಿ ಕೊಡ್ತೀನಿ ಇಲ್ಲಿಗೆ.
ಇಲ್ಲೇ ಕೊಡ್ತೀಯಾ? ಸರಿ, ಈಗ ಇಲ್ಲೇ ಪರಿಹಾರ ಯಾ ಸದ್ಯಕ್ಕೆ ಯಾರಾದರೂ ಬರೋಕ್ಕೆ ದಾರಿ ಮಾಡು. ಸುಬ್ರಹ್ಮಣ್ಯಕ್ಕೆ ಹೋಗಿ ಬರ್ತೀನಿ. ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದ ಅಷ್ಟೊತ್ತಿಗೆ ಶೂನ್ಯ ಮಾಸನೂ ತಪ್ಪುತ್ತೆ, ಆಗತ್ತಾ?
ಹ್ಞೂ, ಆಗುತ್ತೆ.
ಈಗ ನಾಳೆ ನೀನು ಸ್ಥಾನಕ್ಕೆ ಬರಬೇಕು ಅಂದ್ಕೊಂಡಿದ್ದೋ, ಒಂದು ಪ್ರಸಾದ ಕೇಳ, ಒಂದು ಲಕ್ಷ್ಮೀ ಸ್ಥಾನಕ್ಕೆ ಬೇರೆ ಜಾಗಕ್ಕೆ ಕೇಳೋಕ್ಕೆ ಬ ಅಲ್ಲಿ ಬರೋದ್ರ ಬದಲು ಇಲ್ಲೇ ವಾಗ್ದಾನ ಕೊಡ್ತೀಯ, ಅಲ್ಲಿಗೆ ಬರಬೇಕಾ?
ನಾನು ಇದ್ದಿದ್ದಲ್ಲಿ, ಪೂಜೆ ಮಾಡಿದ್ದಲ್ಲಿ, ಕೇಳಿದ್ದಲ್ಲಿ, ಇಲ್ಲಿಗೆ ಬಂದು ಇಲ್ಲೇ ಕೇಳ್ತೀನಿ ಅಂದರೆ
ಹೌದು ಹೌದು. ಅಲ್ಲಪ್ಪ, ನಿನ್ನೆ ಬಂದಿದ್ವಲ್ಲ, ತಿರುಗಿ ನಾಳೆಗೆ ಬರಬೇಕಾ? ಸಮಯ ಇದೆಯಾ?
ಬರಬೇಕಂತ ಕೇಳ್ತಿರೋದು.
ಅಲ್ಲ, ನೀನು ಬರೋಕ್ಕಾಗತ್ತಾ ನೀನು? ನಾಳೆಗೆ ಅವ್ನಿಗೆ ಏನಾದರೂ ಕಾಲೇಜ್ ಇದ್ದರೆ ನಾನು ಕರ್ಕೊಂಡು ಹೋಗೋರೆ, ಅದಕ್ಕೋಸ್ಕರ ಕೇಳ್ತಾ ಇರೋದು ನಿನ್ನ. ಇಲ್ಲಾಂದ್ರೆ ನಾನೇನು ಬರ್ತಿ ಬರದೇ ಬಿಡ್ತೀನ? ತಿಂಗಳು ತಿಂಗಳು ಬರ್ತೀನಿ.
ನೋಡೋಣ, ಬರೋಂಗೆ ಮಾಡ್ತೀನಿ ನಾಳೆಗೆ, ನಿನ್ನೆ ಕರ್ಸ್ಕೊಳಂಗೆ ಮಾಡ್ತೀನಿ.
ಅಲ್ಲೇ ಕೊಡ್ತೀಯ ಪ್ರಸಾದ?
ನಾನು ಅಲ್ಲೇ ಕೊಡೋದು, ಇಲ್ಲಿ ಎಲ್ಲೂ ಕೊಡೋಲ್ಲ.
ಸರಿ ಆಯಿತು, ನೀನು ಅಲ್ಲೇ ಕೊಡು, ಹ್ಞೂ, ಅಲ್ಲೇ ಬಂದು ಕೊಡು, ತೊಂದರೆ ಇಲ್ಲ.
ನಾನು ಅಲ್ಲೇ ಬರಬೇಕು.
ಅಲ್ಲಿ ನಾಳೆ ಬರೋ ಥರ ನೀನು ಅಲಂಕಾರ ತೆಗಿತೀವಿ ಅಂದವರೆಲ್ಲ ಬರ್ತೀವಿ. ನೀನು ಅಲ್ಲಿಗೆ ಬರೋಕ್ಕೆ ದಾರಿ ಕೊಡು. ಏನಾದರೂ ಕ್ಲಾಸ್ ಇಲ್ಲ ಅಂದರೆ ಕರ್ಕೊಂಬರ್ತಾನೆ ಮಗ, ಆಗ್ಬೋದಾ? ಈಗ ಮಗೊಂದು ಎಕ್ಸಾಮ್ ಇದೆಯಲ್ಲ ಮುಂದಿನ ವಾರ ಎರಡನೇ ತಾರೀಕಿಂದ, ಅದಕ್ಕೆ ಎಲ್ಲ ಸಪೋರ್ಟ್ ಕೊಡ್ತೀನಪ್ಪ ಎಕ್ಸಾಮ್ಗೆ? ಹ್ಞೂ.
न विन्दन्ति
ಸ್ವಲ್ಪ ಏರುಪೇರು ಇದೆ, ನೋಡ್ತೀನಿ.
ಹ್ಞೂ, ಅಲ್ಲೇ ಅವರೆಲ್ಲ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂದವರಲ್ಲ.
इति श्रीमच्छङ्कराचार्यविरचितं
ಹ್ಞೂ, ಐತೆ ಏರುಪೇರು, ನೋಡ್ತೀನಿ, ನಾನು ಮಾಡಿಸ್ಕೊಡ್ತೀನಿ.
ಹ್ಞೂ, ಇಲ್ಲಿ ಈಗ ಅಡ್ಮಿಷನ್ ಆಗಿರೋ ಕಾಲೇಜಲ್ಲೂ ಏನು ತೊಂದರೆ ಕೊಡಲ್ಲ ತಾನೆ ಅವರೇ? ಅವ್ರ ಪ್ರಿನ್ಸಿಪಾಲ್ ನೋಡಿದೇನಪ್ಪ ಅವತ್ತು ಅಡ್ಮಿಷನ್ಗೆ ಹೋದಾಗ ಸ್ವಲ್ಪ ಇದು ಮಾಡಿದ್ರು,
ಇಲ್ಲ ಇಲ್ಲ, ಒಗ್ಗಿಸ್ತಾರೆ ಅವರು, ಒಗ್ಗಿಸ್ಕೊಂತಾರೆ.
ಒಗ್ಗಿಸ್ತಾರೆ ಅವರು. ಅವ್ರನ್ನೇ ಅವ್ರ ಹತ್ರನೇ ಕೇಳ್ಕೊಂಡ್ಲ ನಾನು,
ಹ್ಞೂ, ಅವ್ರ ಹತ್ರನೇ ಕೇಳು, ಅವ್ರು ಮಾಡಿಸ್ಕೊಡ್ತಾರೆ.
ಅವ್ರು ಮಾಡಿಸ್ಕೊಡ್ತಾರೆ.
ಹ್ಞೂ,
ಸರಿ ಆಯ್ತು, ಅವ್ರನ್ನೇ ನಾನು ಕೇಳ್ಕೊತೀನಿ. ಇಲ್ಲಿ ಏನು ಸಮಸ್ಯೆ ಆಗಿಲ್ದಂಗೆ ವ್ಯವಸ್ಥೆ ದಾರಿ ಬ ಬಿಟ್ಕೊಡಪ್ಪ.
ಆಯಿತು.
ಹ್ಞೂ, ಈಗ ನೋಡಪ್ಪ, ನನಗೆ ಒಂದು ಎರಡು ಕಡೆ ಲಕ್ಷ್ಮಿ ಬರ್ಬೇಕು, ಅದೇನು ಮಾಡ್ತೀಯಾ? ದಾರಿ ತೋರಿಸ್ತೀಯಾ? ಇಲ್ಲ ಅಮ್ಮನೇ ತೋರಿಸ್ತದ ಇಲ್ಲಿ, ನೀನು ಹೇಳು. ಏನಪ್ಪ,
स्वरूपं त्वदीयं न विन्दन्ति देवा।
ಯಾರು ತೋರಿಸ್ತಾರೆ
ಕತ್ಲು ಕತ್ಲಾಗ್ತಿದೆ.
सुरापानमत्ता
ಇಲ್ಲಿ?
ಇಲ್ಲ, ಏನೋ ಕಾಣ್
लसद्भूतचित्ते सदा
ಅಲ್ಲಪ್ಪ, ನನಗೆ ಲಕ್ಷ್ಮಿ ಬರ್ಬೇಕು ಎರಡು ಕಡೆ, ನನಗೆ ಗೊತ್ತಿರೋ ಪ್ರಕಾರ.
ಅಲ್ಲ, ಕಾಣ್ತಾ ಇಲ್ಲ.
सुधाधौतपङ्का स्वरूपं त्वदीयं न विन्दन्ति।